ನಮಸ್ಕಾರ ಸ್ನೇಹಿತರೆ, ಚಳಿಗಾಲದ ಈ ಸಂದರ್ಭದಲ್ಲಿ ನಮ್ಮನ್ನು ನಾವು ಬೆಚ್ಚಗೆ ಇಟ್ಟುಕೊಳ್ಳಲು ಬಯಸುತ್ತೇವೆ. ಏಕೆಂದರೆ ಈ ಸಂದರ್ಭದಲ್ಲಿ ನಮ್ಮ ದೇಹದ ತಾಪಮಾನ ಹೊರಗಿನ ತಾಪಮಾನಕ್ಕೆ ತಕ್ಕಂತೆ ಕುಸಿತ ಕಾಣುತ್ತದೆ. ಇದರಿಂದ ಹಲವಾರು ಆರೋಗ್ಯ ಸಮಸ್ಯೆಗಳು ಶುರುವಾಗುವುದರ ಜೊತೆಗೆ ನಮ್ಮ ರೋಗ ನಿರೋಧಕ ಶಕ್ತಿ ಕೂಡ ಮೊದಲಿನಂತೆ ಇರಲು ಸಾಧ್ಯವಿರುವುದಿಲ್ಲ. ಇದರಿಂದ ಹಲವಾರು ಆರೋಗ್ಯ ಸಮಸ್ಯೆಗಳು ಶುರುವಾಗುವುದರ ಜೊತೆಗೆ ನಮ್ಮ ರೋಗ ನಿರೋಧಕ ಶಕ್ತಿ ಕೂಡ ಮೊದಲಿನಂತೆ ಇರಲು ಸಾಧ್ಯವಿರುವುದಿಲ್ಲ. ಹೀಗಾಗಿ ನಾವು ನಮ್ಮ ಆರೋಗ್ಯದ ರಕ್ಷಣೆಗೆ ಒಂದಿಲ್ಲೊಂದು ಪ್ರಯತ್ನ ಮಾಡಲೇಬೇಕು. ತುಪ್ಪದ ಬಳಕೆ ಇದರಲ್ಲೊಂದು. ಅಪ್ಪಟ ಹಸುವಿನ ತುಪ್ಪಕ್ಕೆ ಚಳಿಗಾಲದಲ್ಲಿ ನಮ್ಮ ಆರೋಗ್ಯವನ್ನು ರಕ್ಷಣೆ ಮಾಡುವ ಸಾಮರ್ಥ್ಯವಿದೆ. ಮಕ್ಕಳಿಂದ ಹಿಡಿದು ವಯಸ್ಸಾದವರವರೆಗೂ ಚಳಿಗಾಲದಲ್ಲಿ ಮಿತ ಪ್ರಮಾಣದಲ್ಲಿ ತುಪ್ಪ ಸೇವನೆ ಮಾಡುವುದರಿಂದ ಸಿಗುವ ಆರೋಗ್ಯ ಪ್ರಯೋಜನಗಳು ಜಾಸ್ತಿ. ಹಾಗಾದರೆ ಅವುಗಳು ಯಾವುವು ಎಂಬುದನ್ನು ಇವತ್ತಿನ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ತುಪ್ಪ ನಿಮ್ಮ ದೇಹದ ತಾಪಮಾನವನ್ನು ಚಳಿಗಾಲದಲ್ಲಿ ಬೆಚ್ಚಗೆ ಇರುವಂತೆ ಕಾಪಾಡುತ್ತದೆ. ಚಳಿಗಾಲದಲ್ಲಿ ಅಡುಗೆ ಮಾಡಲು ಕೂಡ ತುಪ್ಪವನ್ನು ಇದೇ ಕಾರಣಕ್ಕೆ ಬಳಸಲಾಗುತ್ತದೆ. ನೀವು ತಿನ್ನುವ ರೊಟ್ಟಿ, ಚಪಾತಿ, ಸಬ್ಜಿ ಇವುಗಳಲ್ಲಿ ತುಪ್ಪವನ್ನು ಬಳಸಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ಮುಖ್ಯವಾಗಿ ಮಕ್ಕಳಿಗೆ ಚಳಿಗಾಲದಲ್ಲಿ ತುಪ್ಪವನ್ನು ಕೊಡಿ. ಇನ್ನು ಪೌಷ್ಟಿಕಾಂಶಗಳನ್ನು ಅಪಾರವಾಗಿ ಒಳಗೊಂಡಿರುವ ತುಪ್ಪ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ಹೋಗಲಾಡಿಸುವಲ್ಲಿ ನೆರವಾಗುತ್ತದೆ. ಅಂದರೆ ನಾವು ಸೇವಿಸಿದ ಆಹಾರ ನಮ್ಮ ದೇಹದಲ್ಲಿ ಚೆನ್ನಾಗಿ ಜೀರ್ಣವಾಗುವಂತೆ ಮಾಡುತ್ತದೆ. ನೀವು ನಿಮ್ಮ ಆಹಾರ ಪದ್ಧತಿಯಲ್ಲಿ ತುಪ್ಪವನ್ನು ಬಳಸುವ ಅಭ್ಯಾಸವನ್ನು ಮಾಡಿಕೊಳ್ಳಿ. ಅದರಲ್ಲೂ ಚಳಿಗಾಲದಲ್ಲಿ ಬಳಸುವುದರಿಂದ ನಿಮ್ಮ ಆಹಾರ ಚೆನ್ನಾಗಿ ಜೀರ್ಣವಾಗುತ್ತದೆ ಮತ್ತು ಕರುಳು ಕೂಡ ಉತ್ತಮವಾಗಿ ಚಲನೆಯಾಗುತ್ತದೆ. ಇನ್ನು ಆ್ಯಂಟಿ ಇನ್ಫ್ಲಾಮೇಟರಿ ಗುಣಲಕ್ಷಣಗಳನ್ನು ಮತ್ತು ಆ್ಯಂಟಿ ಬ್ಯಾಕ್ಟೀರಿಯಲ್ ಗುಣಲಕ್ಷಣಗಳನ್ನು ಅಪಾರವಾಗಿ ಒಳಗೊಂಡಿರುವ ತುಪ್ಪ ನಿಮ್ಮ ನೆಗಡಿ ಹಾಗೂ ಕೆಮ್ಮಿನ ಸಮಸ್ಯೆಗೆ ಚಳಿಗಾಲದಲ್ಲಿ ರಾಮಬಾಣವಾಗಿ ಕೆಲಸ ಮಾಡುತ್ತದೆ. ರಾತ್ರಿ ಮಲಗುವ ಸಂದರ್ಭದಲ್ಲಿ ಮೂಗಿನ ಹೊಳ್ಳೆಗಳಿಗೆ ಉಗುರು ಬೆಚ್ಚಗಿನ ಒಂದೆರಡು ಹನಿ ತುಪ್ಪ ಹಾಕಿಕೊಂಡು ಮಲಗಿದರೆ ಬಹಳ ಬೇಗನೆ ಪರಿಹಾರ ಸಿಗುತ್ತದೆ. ಇನ್ನು ತುಪ್ಪ ಒಂದು ನೈಸರ್ಗಿಕ ಮಾಯಿಶ್ಚರೈಸರ್ ಆಗಿರುವುದರಿಂದ ನಿಮ್ಮ ತ್ವಚೆಯನ್ನು ಒಳಗಿನಿಂದ ತೇವಾಂಶ ಕೂಡಿರುವಂತೆ ಮಾಡುತ್ತದೆ. ನಿಮ್ಮ ತ್ವಚೆ ಹೆಚ್ಚು ಮೃದು ಮತ್ತು ಕೋಮಲವಾಗುವುದು ಮಾತ್ರವಲ್ಲದೆ ಚರ್ಮದ ಸಮಸ್ಯೆಗಳಿಂದ ಮುಕ್ತವಾಗುತ್ತದೆ. ನಿಮ್ಮ ನೆತ್ತಿಯ ಭಾಗ ಒಣಗದಂತೆ ಇದು ಕಾಪಾಡುತ್ತದೆ ಮತ್ತು ತಲೆ ಕೂದಲಿಗೆ ಪೌಷ್ಟಿಕಾಂಶಗಳನ್ನು ಒದಗಿಸುತ್ತದೆ. ಇನ್ನು ನಿಮ್ಮ ಆಹಾರ ಪದ್ಧತಿಯಲ್ಲಿ ತುಪ್ಪವನ್ನು ಸೇರಿಸಿಕೊಳ್ಳುವುದರಿಂದ ಹಲವಾರು ಲಾಭಗಳಿವೆ. ವಿಶೇಷವಾಗಿ ಚಳಿಗಾಲದಲ್ಲಿ ಇದರಿಂದ ಹೆಚ್ಚು ಪ್ರಯೋಜನಗಳನ್ನು ನೀವು ಪಡೆಯಬಹುದು. ಹೇಗೆಲ್ಲ ತುಪ್ಪದ ಬಳಕೆ ಮಾಡಬಹುದು ಎಂಬುದಾದರೆ, ನೀವು ಇಷ್ಟಪಟ್ಟು ತಿನ್ನುವ ಚಪಾತಿಗಳ ಮೇಲೆ ತುಪ್ಪವನ್ನು ಬ್ರಷ್ನಿಂದ ಸವರಿ ಸವಿಯಬಹುದು. ಆದರೆ ಹೆಚ್ಚಾಗಿ ಹಾಕಿಕೊಳ್ಳಬೇಡಿ. ಅಲ್ಲದೆ ತುಪ್ಪದ ಬಳಕೆಯಿಂದ ತಯಾರಾಗುವ ಅಡುಗೆ ಸಾಕಷ್ಟು ರುಚಿಕರವಾಗಿರುತ್ತದೆ. ನೀವು ತಯಾರು ಮಾಡುವ ಹಲವಾರು ತರಕಾರಿಗಳ ಮಿಶ್ರಣದಿಂದ ಕೂಡಿದ ಸಾಂಬಾರ್, ಸಾಗು, ಪಲ್ಯ ಇವುಗಳಲ್ಲಿ ತುಪ್ಪದ ಬಳಕೆಯನ್ನು ಮಾಡಿ. ವಿಶೇಷವಾಗಿ ತರಕಾರಿಗಳಲ್ಲಿ ಕೊಬ್ಬು ಕರಗುವ ಪೌಷ್ಟಿಕಾಂಶಗಳು ಇರುವುದರಿಂದ ತುಪ್ಪ ಅದನ್ನು ನಿಮ್ಮ ದೇಹಕ್ಕೆ ತಲುಪಿಸುವಲ್ಲಿ ನೆರವಾಗುತ್ತದೆ. ಇದಲ್ಲದೆ ತರಕಾರಿಗಳನ್ನು ಹುರಿಯುವಾಗ ಕೂಡ ತುಪ್ಪದ ಬಳಕೆಯನ್ನು ಮಾಡಿ. ಇನ್ನು ನೀವು ಮನೆಯಲ್ಲಿ ಪಾಪ್ಕಾರ್ನ್, ಪಪ್ಸ್ ಇತ್ಯಾದಿಗಳನ್ನು ಮಾಡುವಾಗ ಕೂಡ ತುಪ್ಪದ ಬಳಕೆ ಮಾಡಬಹುದು. ಓಟ್ಮೀಲ್, ದೋಸೆ ಇವುಗಳ ತಯಾರಿಕೆಯಲ್ಲಿ ಕೂಡ ತುಪ್ಪದ ಬಳಕೆ ಮಾಡಿದರೆ ಪೌಷ್ಟಿಕಾಂಶಗಳು ಮತ್ತು ರುಚಿ ಕೂಡ ಹೆಚ್ಚಾಗುತ್ತದೆ. ತುಪ್ಪದಲ್ಲಿ ಅರಿಶಿನ ಕೊಂಬನ್ನು ಅರೆದು ಅದನ್ನು ಬೆಳಗಿನ ಪಾನೀಯದಲ್ಲಿ ಬೆರೆಸಿ ಸವಿಯಬಹುದು. ಬೆಳಗಿನ ಸಮಯದಲ್ಲಿ ಸೇವಿಸುವ ಕಾಫಿ ಅಥವಾ ಚಹಾದಲ್ಲಿ ಕೂಡ ತುಪ್ಪವನ್ನು ಬಳಕೆ ಮಾಡಿ ಸವಿಯಬಹುದು. ನೀವು ತಯಾರು ಮಾಡುವ ಸೂಪ್ ಅಥವಾ ದಾಲ್ನಲ್ಲಿಯೂ ಕೂಡ ತುಪ್ಪದ ಬಳಕೆ ಮಾಡಿ ತಯಾರಾದ ಅನ್ನವನ್ನು ಇದರಲ್ಲಿ ಸವಿಯಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ.